ನಮಸ್ಕಾರ ಗೆಳೆಯರೇ, ಸದ್ಯದ ಮಟ್ಟಿಗೆ ಭಾರತದ ಮುಂದೆ ಯಾವುದಾದ್ರೂ ಅತಿ ದೊಡ್ಡ ಚಾಲೆಂಜ್ ಇದ್ರೆ ಅದು ಸ್ಟೆಲ್ತ್, ಅಂದ್ರೆ ರೆಡಾರ್ಗೆ ಸಿಗದೆ ಇರುವಂತಹ ಯುದ್ಧ ವಿಮಾನಗಳದ್ದು. ನಮ್ಮ ನೆರೆಯ ರಾಷ್ಟ್ರ ಚೀನಾ ಈಗಾಗಲೇ ಇಂತಹ ಸ್ಟೆಲ್ತ್ ವಿಮಾನಗಳನ್ನು ತಯಾರು ಮಾಡಿದಷ್ಟೇ ಅಲ್ಲ, ಅದನ್ನು ಪಾಕಿಸ್ತಾನಕ್ಕೆ ಕೊಡುವುದಕ್ಕಾಗಿಯೂ ಕೂಡ ರೆಡಿಯಾಗಿದೆ. ಗೆಳೆಯರೇ, ನಿನ್ನೆಯಷ್ಟೇ ಬಂದ ಸುದ್ದಿಯ ಪ್ರಕಾರ ಫಾಸ್ಟ್ ಟ್ರ್ಯಾಕ್ ಮೂಲಕ ಪಾಕಿಸ್ತಾನಕ್ಕೆ ಈ ಸ್ಟೆಲ್ತ್ ವಿಮಾನಗಳನ್ನು ತಲುಪಿಸುವುದಕ್ಕಾಗಿ ಚೀನಾ ಸಿದ್ಧತೆ ನಡೆಸಿದೆ. ಅಂದ್ರೆ ಭಾರತವನ್ನ ಎರಡೂ ಕಡೆಯಿಂದಲೂ ಸ್ಟೆಲ್ತ್ ವಿಮಾನಗಳ ಮೂಲಕ ಸುತ್ತುವರಿಯುವ ಪ್ಲಾನ್ ನಡೆದಿದೆ. ಸೊ ಈಗ ಸಮಸ್ಯೆ ಏನಂದ್ರೆ, ಇವರ ಸ್ಟೆಲ್ತ್ ವಿಮಾನಗಳಿಗೆ ಟಕ್ಕರ್ ಕೊಡುವುದಕ್ಕಾಗಿ ನಮ್ಮದೇ ಆದ ಸ್ವದೇಶಿ ವಿಮಾನ ಆಮ್ಕಾ ಬರುವುದಕ್ಕಾಗಿ ಇನ್ನೂ ಸಮಯವಿದೆ. ಹಾಗೂ ಅದು ನಮಗೆ ಎರಡ್ ಸಾವಿರದ ಮೂವತ್ತೈದರ ಹೊತ್ತಿಗೆ ಸಿಗಬಹುದು. ಹಾಗಂತ ನಾವು ಅಲ್ಲಿಯವರೆಗೆ ಅಂದ್ರೆ ಮುಂದಿನ ಒಂಬತ್ತು ವರ್ಷಗಳ ಕಾಲ ಕೈ ಕಟ್ಟಿ ಕೂಡುವುದಕ್ಕೆ ಸಾಧ್ಯವಾಗ್ತದ? ಖಂಡಿತ ಇಲ್ಲ. ಯಾಕಂದ್ರೆ ಸ್ಟೆಲ್ತ್ ವಿಮಾನಗಳ ತಾಕತ್ತು ಎಂತಹದ್ದು ಅಂತ ನೀವು ಈ ಇರಾನ್ ದೇಶವನ್ನ ಕೇಳಿ ನೋಡ್ಬೇಕು. ಗೆಳೆಯರೇ, ಕಳೆದ ವರ್ಷ ಏನಾಯ್ತು ಅನ್ನೋದು ನಿಮ್ಗೆ ಗೊತ್ತಾ? ಇರಾನ್ ಹತ್ತಿರ ರಷ್ಯಾದ ಅಡ್ವಾನ್ಸ್ಡ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿದ್ದವು. ಆದ್ರೂ ಕೂಡ ಅವು ಇಸ್ರೇಲ್ನ ಎಫ್ ತರ್ಟಿ ಫೈವ್ ಸ್ಟೆಲ್ತ್ ವಿಮಾನಗಳ ಮುಂದೆ ನಿಲ್ಲುವುದಕ್ಕೆ ಆಗ್ಲಿಲ್ಲ. ಇಸ್ರೇಲ್ ಸತತ ಒಂದು ವಾರಗಳ ಕಾಲ ತನ್ನ ಎಫ್ ತರ್ಟಿ ಫೈವ್ ವಿಮಾನದ ಮೂಲಕ ಇರಾನ್ನ ರಾಜಧಾನಿ ಟೆಹರಾನ್ಗೆ ಹೋಗಿ ಬಾಂಬ್ ಹಾಕಿ ವಾಪಸ್ ಬರ್ತಾ ಇತ್ತು. ಆಗ ಇರಾನ್ ಅದಕ್ಕೆ ಏನು ಕೂಡ ಮಾಡುವುದಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಆ ಸ್ಟೆಲ್ತ್ ವಿಮಾನವನ್ನ ತಡೆಯುವ ಶಕ್ತಿ ಅವರ ಹತ್ತಿರ ಇರ್ಲಿಲ್ಲ. ಒಂದೇ ಒಂದು ಇಸ್ರೇಲಿ ವಿಮಾನವನ್ನು ಕೂಡ ಉರುಳಿಸುವುದಕ್ಕೆ ಅವರಿಗೆ ಸಾಧ್ಯವಾಗ್ಲಿಲ್ಲ. ಇದರಿಂದ ನೀವೇ ಯೋಚಿಸಿ ಗೆಳೆಯರೇ, ನಾಳೆ ಇದೇ ರೀತಿಯ ಪರಿಸ್ಥಿತಿ ಭಾರತಕ್ಕೆ ಬಂದ್ರೆ, ಪಾಕಿಸ್ತಾನದ ಹತ್ತಿರ ಸ್ಟೆಲ್ತ್ ವಿಮಾನವಿದ್ದು ನಮ್ಮ ಹತ್ತಿರ ಅದನ್ನು ಎದುರಿಸುವುದಕ್ಕಾಗಿ ಸರಿಯಾದ ಆಯುಧ ಇಲ್ದಿದ್ರೆ ನಾವು ಎಷ್ಟು ಸಂಕಷ್ಟಕ್ಕೆ ಸಿಲುಕಬಹುದಲ್ವಾ? ಆದ್ರೆ ಇಲ್ಲಿ ಆಶ್ಚರ್ಯದ ವಿಷಯ ಏನಂದ್ರೆ, ನಮ್ಮ ದೇಶದಲ್ಲಿ ಎಷ್ಟೋ ಜನರಿಗೆ ಅನಿಸ್ತಾ ಇದೆ ನಾವು ಫ್ರಾನ್ಸ್ನಿಂದ ನೂರ ಹದಿನಾಲ್ಕು ರಾಫೆಲ್ ವಿಮಾನಗಳನ್ನ ತರುತ್ತಿದ್ದೇವಲ್ಲ ಅಂತ. ಅದೇ ಚೀನಾದ ಸ್ಟೆಲ್ತ್ ವಿಮಾನಗಳನ್ನ ಎದುರಿಸಲು ಸಾಕು, ನಮಗೆ ಬೇರೆ ಸ್ಟೆಲ್ತ್ ವಿಮಾನಗಳ ಅವಶ್ಯಕತೆ ಇಲ್ಲ ಅಂತ. ಗೆಳೆಯರೆ, ಅವರಿಗೆ ಹೇಳುವುದೇನಂದ್ರೆ, ಒಂದ್ ವೇಳೆ ಈ ಸ್ಟೆಲ್ತ್ ವಿಮಾನಗಳು ಅಷ್ಟೊಂದು ಮುಖ್ಯ ಅಲ್ಲ ಅಂತ ಅಂದಿದ್ರೆ ಖುದ್ದು ರಾಫೆಲ್ ತಯಾರು ಮಾಡುವ ಫ್ರಾನ್ಸ್ ದೇಶ ಇವತ್ತಿಗೆ ಜರ್ಮನಿ ಜೊತೆ ಸೇರಿ ತನ್ನದೇ ಆದ ಹೊಸ ಸ್ಟೆಲ್ತ್ ವಿಮಾನ ತಯಾರಿಸುವುದಕ್ಕಾಗಿ ಕೋಟ್ಯಾಂತರ ರೂಪಾಯಿ ಯಾಕೆ ಖರ್ಚು ಮಾಡ್ತಾ ಇತ್ತು? ರಾಫೆಲ್ ಒಂದೇ ಸಾಕಾಗಿದ್ರೆ ಅವರಿಗೆ ಹೊಸದರ ಅವಶ್ಯಕತೆ ಏನಿತ್ತು? ಇಲ್ಲಿ ಖಂಡಿತವಾಗಲೂ ಸ್ಟೆಲ್ತ್ ವಿಮಾನಗಳಲ್ಲಿ ಏನೋ ವಿಶೇಷತೆ ಇದ್ದೇ ಇದೆ. ಸೊ ಈ ವಿಷಯ ನಮ್ಮ ಭಾರತೀಯ ವಾಯುಪಡೆಗೂ ಚೆನ್ನಾಗಿ ಗೊತ್ತು. ಅದಕ್ಕಾಗಿ ನಾವೀಗ ತರುತ್ತಿರುವ ಈ ನೂರ ಹದಿನಾಲ್ಕು ರಾಫೆಲ್ ವಿಮಾನಗಳು ಹಳೆಯದಾಗ್ತಾ ಇರುವ ಮಿರಾಜ್ ಮತ್ತು ಮಿಗ್ ವಿಮಾನಗಳ ಬದಲಿಗೆ ಬರ್ತಾ ಇವೆ ಹೊರತು ಚೀನಾದ ಸ್ಟೆಲ್ತ್ ವಿಮಾನಗಳನ್ನ ಎದುರಿಸುವುದಕ್ಕಾಗಿ ಅಲ್ಲ. ಹಾಗಾದ್ರೆ ನಾವು ಚೀನಾದ ಸ್ಟೆಲ್ತ್ ವಿಮಾನಗಳಿಗೆ ಹೇಗೆ ಟಕ್ಕರ್ ಕೊಡುವುದು? ಸೊ ಗೆಳೆಯರೆ, ಇದಕ್ಕೊಂದೀಗ ಸಾಲಿಡ್ ಪರಿಹಾರ ಸಿಕ್ಕಿದೆ. ನೀವೇ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬಂದಾಗ ನಮಗೊಂದು ಆಫರ್ ಅನ್ನ ಕೊಟ್ಟಿದ್ರು. ಅದುವೇ ಸುಖೋಯ್ ಫಿಫ್ಟಿ ಸೆವೆನ್ ಸ್ಟೆಲ್ತ್ ವಿಮಾನದ ಆಫರ್. ಆದ್ರೆ ನಾವಿನ್ನೂ ಅದರ ಬಗ್ಗೆ ನಿರ್ಧಾರವೇ ತೆಗೆದುಕೊಂಡಿಲ್ಲ. ಯಾಕೆ? ಯಾಕಂದ್ರೆ ರಷ್ಯಾದಿಂದ ನಮ್ಗೆ ಇನ್ನೂ ಕಾಸ್ಟಿಂಗ್ ರಿಪೋರ್ಟ್ ಸಿಕ್ಕಿಲ್ಲ, ಅಂದ್ರೆ ಬೆಲೆಯ ವರದಿ ಸಿಕ್ಕಿಲ್ಲ.
ಕೆಲವು ತಿಂಗಳ ಹಿಂದೆ ರಷ್ಯಾದ ಒಂದು ಸ್ಪೆಷಲ್ ಟೀಮ್ ನಾಸಿಕ್ನಲ್ಲಿರುವ ನಮ್ಮ ಎಚ್ ಎ ಎಲ್ ಅಂದರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಫ್ಯಾಕ್ಟರಿಗೆ ಬಂದು ಪರಿಶೀಲನೆ ನಡೆಸಿತ್ತು. ಅಂದರೆ ಭಾರತದಲ್ಲಿ ಸು ಫಿಫ್ಟಿ ಸೆವೆನ್ ವಿಮಾನವನ್ನು ತಯಾರಿಸಬೇಕಂದ್ರೆ ಎಷ್ಟು ಖರ್ಚಾಗತ್ತೆ, ಫ್ಯಾಕ್ಟರಿಯಲ್ಲಿ ಏನೆಲ್ಲ ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿತ್ತು. ಹಾಗೂ ಈ ವರದಿ ಈ ತಿಂಗಳೇ ಎಚ್ ಎಲ್ಗೆ ಸಿಗಲಿದೆ. ಆ ನಂತರ ಇದನ್ನು ಸರ್ಕಾರದ ಮುಂದೆ ಇಡ್ಲಾಗ್ತದೆ. ಗೆಳೆಯರೆ, ಇದರ ಅರ್ಥ ಏನು ಗೊತ್ತಾ? ಭಾರತ ಕೇವಲ ನೂರ ಹದಿನಾಲ್ಕು ರಾಫೆಲ್ ಅಷ್ಟೇ ಅಲ್ಲ, ಅದರ ಜೊತೆಗೆ ನಲವತ್ತರಿಂದ ಅರವತ್ತರಷ್ಟು ಸು ಫಿಫ್ಟಿ ಸೆವೆನ್ ಸ್ಟೆಲ್ತ್ ವಿಮಾನಗಳನ್ನು ಕೂಡ ಖರೀದಿಸಲಿದೆ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಾವು ಇದನ್ನ ನೇರವಾಗಿ ರಷ್ಯಾದಿಂದ ಖರೀದಿಸಲ್ಲ, ಬದಲಿಗೆ ಇದರ ಸಂಪೂರ್ಣ ಟೆಕ್ನಾಲಜಿಯನ್ನ ಎಚ್ ಎಲ್ಗೆ ಟ್ರಾನ್ಸ್ಫರ್ ಮಾಡಲಾಗ್ತದೆ. ಭಾರತದಲ್ಲಿ ಇರುವ ಫ್ಯಾಕ್ಟರಿಯಲ್ಲಿ ರಷ್ಯಾದ ಸಹಾಯದೊಂದಿಗೆ ಎಚ್ ಎಲ್ ಈ ವಿಮಾನಗಳನ್ನ ತಯಾರು ಮಾಡಲಿದೆ. ಅಂದ್ರೆ ಇದು ಒಂದು ರೀತಿಯಲ್ಲಿ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ ಆಗಲಿದೆ. ಗೆಳೆಯರೆ, ನಾನು ಈ ಡೀಲ್ ಬಗ್ಗೆ ಯಾಕೆಷ್ಟು ಖುಷಿಯಾಗಿದ್ದೀನಿ ಅಂದ್ರೆ, ನಾವು ಮೂವತ್ತಾರು ಬಿಲಿಯನ್ ಕೊಟ್ಟು ನೂರ ಹದಿನಾಲ್ಕು ರಾಫೆಲ್ ತರ್ತಾ ಇದ್ದೇವಲ್ಲ, ಅದರಲ್ಲಿ ನಮಗೆ ಪೂರ್ತಿ ಟೆಕ್ನಾಲಜಿ ಸಿಗಲ್ಲ, ಎಂಜಿನ್ ಟೆಕ್ನಾಲಜಿ ಸಿಗಲ್ಲ, ಸೋರ್ಸ್ ಕೋಡ್ ಸಿಗಲ್ಲ. ಆದರೆ ರಷ್ಯಾದ ಸು ಫಿಫ್ಟಿ ಸೆವೆನ್ ಡೀಲ್ನಲ್ಲಿ ನಮಗೆ ನೂರು ಪರ್ಸೆಂಟ್ ರಷ್ಟು ಟೆಕ್ನಾಲಜಿ ಸಿಗತ್ತೆ, ಸೋರ್ಸ್ ಕೋಡ್ ಸಿಗತ್ತೆ. ಅಂದ್ರೆ ಇದು ಹೆಸರಿಗೆ ರಷ್ಯನ್ ಆದ್ರೂ ತಯಾರಾದ ಮೇಲೆ ಭಾರತೀಯ ವಿಮಾನದಂತೆಯೇ ಇರ್ತದೆ. ಹಾಗೂ ಈ ತಂತ್ರಜ್ಞಾನವನ್ನು ಬಳಸಿ ನಾವು ನಮ್ಮದೇ ಆದ ಎಮ್ಕಾ ವಿಮಾನವನ್ನು ಕೂಡ ಬೇಗನೆ ರೆಡಿ ಮಾಡಬಹುದು. ಹಾಗೂ ಇಲ್ಲಿ ಇನ್ನೊಂದು ಮಾತಿದೆ, ಈ ಸು ಫಿಫ್ಟಿ ಸೆವೆನ್ ಪಕ್ಕಾ ಸ್ಟೆಲ್ತ್ ವಿಮಾನ ಅಲ್ಲ ಅಂತ. ಹೌದು, ನಾನು ಕೂಡ ಒಪ್ಕೊಳ್ತೀನಿ, ಸದ್ಯದ ಮಟ್ಟಿಗೆ ಅದು ಪೂರ್ತಿ ಸ್ಟೆಲ್ತ್ ಅಲ್ಲ. ಯಾಕಂದ್ರೆ ಅದರ ಹಳೆಯ ಎಂಜಿನ್ ಸ್ವಲ್ಪ ದೊಡ್ಡದಾಗಿತ್ತು ಮತ್ತು ರೆಡಾರ್ಗೆ ಕಾಣಿಸ್ತಾ ಇತ್ತು. ಆದ್ರೆ ಈಗ ರಷ್ಯಾ ಇದಕ್ಕಾಗಿಯೇ ಹೊಸ A L fifty one engine ಅನ್ನ ರೆಡಿ ಮಾಡಿದೆ. ಹಾಗೂ ಇದರ ಟೆಸ್ಟಿಂಗ್ ಕೂಡ ಈ ವರ್ಷನೇ ಮುಗಿಯಲಿದೆ. ಸೊ ಈ ಹೊಸ ಎಂಜಿನ್ ಹಾಕಿದ ಮೇಲೆ ಇದು ಅಮೆರಿಕದ ವಿಮಾನಗಳಷ್ಟೇ ಪವರ್ಫುಲ್ ಮತ್ತು ಅದೃಶ್ಯವಾಗಲಿದೆ. ಸೊ ಈಗ ಭಾರತಕ್ಕೆ ಸಿಗುವ ವಿಮಾನಗಳಲ್ಲಿ ಈ ಹೊಸ ಎಂಜಿನ್ ಇರಲಿದ್ದು ಅದರ ಟೆಕ್ನಾಲಜಿ ಕೂಡ ನಮ್ಗೆ ಸಿಗಲಿದೆ. ಹಾಗೇನೆ ಈಗ ನಾನು ಹೇಳುವ ಈ ವಿಷಯವನ್ನ ಕೇಳಿ ನೀವು ಕೂಡ ಕುಣಿದಾಡ್ತೀರಾ. ನಾವು ರಾಫೆಲ್ ವಿಮಾನಕ್ಕೆ ಒಂದು ಪೀಸ್ಗೆ ಸುಮಾರು ಮೂರ್ನೂರರಿಂದ ಮೂರ್ನೂರ ಇಪ್ಪತ್ತು ಮಿಲಿಯನ್ ಡಾಲರ್ ಅನ್ನ ಕೊಡ್ತಾ ಇದ್ದೇವೆ. ಆದ್ರೂ ಕೂಡ ಅದರಲ್ಲಿ ನಮ್ಗೆ ಮೀಟಿಯೋರ್ ಮಿಸೈಲ್ ಸಿಗ್ತಾ ಇಲ್ಲ. ಆದ್ರೆ ಭಾರತದಲ್ಲಿ ತಯಾರಾಗುವ ಈ ಸು ಫಿಫ್ಟಿ ಸೆವೆನ್ ವಿಮಾನ ನಮ್ಗೆ ರಾಫೆಲ್ಗಿಂತ ಅರ್ಧಕ್ಕಿಂತಲೂ ಕಡಿಮೆ ಬೆಲೆಗೆ ಸಿಗಲಿದೆ. ಇದಷ್ಟೇ ಅಲ್ಲ, ಇದರ ಜೊತೆಗೆ ರಷ್ಯಾ ನಮ್ಗೆ ಹೈಪರ್ಸೋನಿಕ್ ಮಿಸೈಲ್ ಕೂಡ ಕೊಡಲಿದೆ. ಇತ್ತೀಚೆಗೆ ಉಕ್ರೇನ್ ಯುದ್ಧದಲ್ಲಿ ಅಮೆರಿಕ ಮತ್ತು ಯುರೋಪ್ನ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಈ ಮಿಸೈಲ್ ಮುಂದೆ ಕೈ ಎತ್ತಿ ಬಿಟ್ಟಿವೆ. ಒಂದೇ ಒಂದು ಮಿಸೈಲ್ ಅನ್ನು ತಡೆಯೋದಕ್ಕೆ ಅವರಿಗೆ ಆಗಿಲ್ಲ. ಅಂತಹ ಪವರ್ಫುಲ್ ಮಿಸೈಲ್ ಈ ಸು ಫಿಫ್ಟಿ ಸೆವೆನ್ ಅಲ್ಲಿ ಇರಲಿದೆ. ಅಂದ್ರೆ ಕಡಿಮೆ ಬೆಲೆಗೆ ಬೆಸ್ಟ್ ವಿಮಾನ ಮತ್ತು ಬೆಸ್ಟ್ ಮಿಸೈಲ್. ಹಾಗೆ ಇಲ್ಲಿ ಮತ್ತೊಂದು ಮುಖ್ಯ ವಿಷಯದ ಬಗ್ಗೆ ಹೇಳುವುದಾದ್ರೆ, ಈ ವಿಮಾನವನ್ನು ಭಾರತದಲ್ಲಿ ತಯಾರಿಸಿ ನಾವು ಬೇರೆ ದೇಶಗಳಿಗೂ ಮಾರಾಟ ಮಾಡಬಹುದನ್ನೋ ರಷ್ಯಾ ಪರ್ಮಿಷನ್ ಅನ್ನ ಕೊಡ್ಲಿದೆ. ಸೊ ಇದರಿಂದ ಅಮೆರಿಕದ ಈ ನಿರ್ಬಂಧಗಳ ಅಂದ್ರೆ ಸ್ಯಾಂಕ್ಷನ್ ನ ಭಯವೂ ಕೂಡ ಇರಲ್ಲ.
ಯಾಕಂದ್ರೆ ಇದನ್ನ ಭಾರತೀಯ ಕಂಪನಿ ತಯಾರಿಸುತ್ತದೆ ಮತ್ತು ನಾವು ರಷ್ಯಾಗೆ ಲೈಸೆನ್ಸ್ ಫೀಸನ್ನ ಭಾರತದ ರೂಪಾಯಿಯಲ್ಲಿ ಕೊಡುತ್ತೇವೆ, ಡಾಲರ್ ಬೇಕಾಗಿಲ್ಲ. ಹಾಗಾಗಿ ಇಲ್ಲಿ ಅಮೆರಿಕ ಏನು ಮಾಡುವುದಕ್ಕಾಗಿಯೂ ಕೂಡ ಆಗಲ್ಲ. ಇದು ನಮ್ಮ ಡಿಫೆನ್ಸ್ ಎಕ್ಸ್ಪೋರ್ಟ್ ಅನ್ನ ಹೆಚ್ಚಿಸಲು ಕೂಡ ಸಹಾಯ ಮಾಡುತ್ತೆ. ಹಾಗೇನೆ ಗೆಳೆಯರು, ಈಗ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಮಾತಾಡೋದಾದ್ರೆ ಇದರಿಂದ ನಮ್ಮ ದೇಶಿ ವಿಮಾನ ಎಮ್ಕಾಗೆ ತೊಂದರೆ ಆಗತ್ತಾ? ಗೆಳೆಯರೆ, ಖಂಡಿತ ಇಲ್ಲ. ಬದಲಿಗೆ ಇದು ಸಹಾಯ ಮಾಡುತ್ತೆ. ಸು ಫಿಫ್ಟಿ ಸೆವೆನ್ ತಯಾರಿಸುವಾಗ ನಾವು ಕಲಿಯುವ ಟೆಕ್ನಾಲಜಿಯನ್ನ ಎಮ್ಕಾಗೆ ಬಳಸಬಹುದು. ಸಪ್ಲೈ ಚೈನ್ ರೆಡಿ ಇರುತ್ತೆ. ಅಮೆರಿಕ ಹೇಗೆ ವರ್ಷಕ್ಕೆ ಎಪ್ಪತ್ತರಿಂದ ಎಂಬತ್ತು ಎಫ್ ತರ್ಟಿ ಫೈವ್ ವಿಮಾನ ಮಾಡುತ್ತೋ ಹಾಗೆ ನಾವು ಕೂಡ ಭವಿಷ್ಯದಲ್ಲಿ ಎಮ್ಕಾವನ್ನ ವೇಗವಾಗಿ ತಯಾರಿಸಬಹುದು. ಇದಷ್ಟೇ ಅಲ್ಲ ಗೆಳೆಯರೆ, ಈ ಸು ಫಿಫ್ಟಿ ಸೆವೆನ್ ವಿಮಾನದ ಬಗ್ಗೆ ಇನ್ನೊಂದು ರೋಚಕ ವಿಷಯವಿದೆ. ಅದೇ ಲಾಯಲ್ ವಿಂಗ್ಮ್ಯಾನ್ ಕಾನ್ಸೆಪ್ಟ್. ಅಂದ್ರೆ ಈ ಸು ಫಿಫ್ಟಿ ಸೆವೆನ್ ಜೊತೆಗೆ ಹಂಟರ್ ಎಸ್ ಸೆವೆಂಟಿ ಓಕೋಟ್ನಿಕ್ ಹೆಸರಿನ ಅತ್ಯಾಧುನಿಕ ಡ್ರೋನ್ಗಳನ್ನು ಕೂಡ ತಯಾರು ಮಾಡ್ತಾ ಇದೆ. ಭವಿಷ್ಯದ ಯುದ್ಧಗಳಲ್ಲಿ ಈ ಸು ಫಿಫ್ಟಿ ಸೆವೆನ್ ವಿಮಾನದ ಪೈಲಟ್ ಆಕಾಶದಲ್ಲಿ ಹಾರುತ್ತಲೇ ತನ್ನ ಜೊತೆಗಿರುವ ಎರಡರಿಂದ ನಾಲ್ಕು ಹಂಟರ್ ಡ್ರೋನ್ಗಳನ್ನ ಕಂಟ್ರೋಲ್ ಮಾಡಬಲ್ಲರು. ಅಂದ್ರೆ ಪೈಲಟ್ ರಿಸ್ಕ್ ತೆಗೆದುಕೊಳ್ಳುವ ಬದಲು ಈ ಡ್ರೋನ್ಗಳನ್ನು ಶತ್ರುಗಳ ಏರಿಯಾಗೆ ನುಗ್ಗಿಸಿ ದಾಳಿ ಮಾಡಬಹುದು. ಈ ಟೆಕ್ನಾಲಜಿ ಕೂಡ ಭಾರತಕ್ಕೆ ಸಿಗುವುದರಿಂದ ನಮ್ಮ ಎಮ್ಕಾ ವಿಮಾನಕ್ಕೂ ನಾವು ಇದೇ ತಂತ್ರಜ್ಞಾನವನ್ನ ಅಳವಡಿಸುವುದಕ್ಕೆ ದೊಡ್ಡ ಮಟ್ಟದ ಸಹಾಯವಾಗ್ತದೆ. ಹಾಗೂ ಇಲ್ಲಿ ಮತ್ತೊಂದು ಲಾಜಿಕ್ ಏನಂದ್ರೆ, ನಮ್ಮ ಭಾರತೀಯ ಪೈಲಟ್ಗಳಿಗೆ ಈಗಾಗಲೇ ರಷ್ಯಾದ ಸುಖೋಯ್ ಥರ್ಟಿ ಹಾರಿಸಿ ತುಂಬಾನೇ ಅನುಭವವಿದೆ. ಈ ಸು ಫಿಫ್ಟಿ ಸೆವೆನ್ ಕೂಡ ಅದೇ ಸುಖೋಯ್ ಫ್ಯಾಮಿಲಿ ಆಗಿದ್ರಿಂದ ನಮ್ಮ ಪೈಲಟ್ಗಳಿಗೆ ಇದಕ್ಕೆ ಹೊಂದಿಕೊಳ್ಳುವುದು ತುಂಬಾನೇ ಸುಲಭ. ಅದೇ ನಾವು ಅಮೆರಿಕಾದ ಎಫ್ ತರ್ಟಿ ಫೈವ್ ತಂದ್ರೆ ಅದಕ್ಕೆ ಹೊಸ ಟ್ರೈನಿಂಗ್, ಹೊಸ ಇನ್ಫ್ರಾಸ್ಟ್ರಕ್ಚರ್ ಅಂತ ಮತ್ತೆ ಸಾವಿರಾರು ಕೋಟಿ ಖರ್ಚು ಮಾಡ್ಬೇಕಾಗತ್ತೆ. ಆದ್ರೆ ಸು ಫಿಫ್ಟಿ ಸೆವೆನ್ ಬಂದ್ರೆ ನಮ್ಮ ಹಳೆ ಸುಖೋಯ್ ಬೇಸ್ ಮತ್ತು ಟ್ರೈನಿಂಗ್ ಸೆಂಟರ್ಗಳನ್ನೇ ಸಣ್ಣ ಪುಟ್ಟ ಬದಲಾವಣೆ ಮಾಡಿ ಬಳಸಿಕೊಳ್ಳಬಹುದು. ಹಾಗೂ ಇದು ನಮ್ಮ ಸಮಯ ಮತ್ತು ಹಣ ಎರಡನ್ನ ಉಳಿಸುತ್ತೆ. ಆದ್ರೆ ಇಲ್ಲೊಂದು ಕಂಡೀಷನ್ ಇದೆ. ನಾವು ಅರವತ್ತಕ್ಕಿಂತ ಹೆಚ್ಚು ಸು ಫಿಫ್ಟಿ ಸೆವೆನ್ ವಿಮಾನಗಳನ್ನ ಭಾರತದ ವಾಯುಪಡೆಗೆ ಖರೀದಿಸಬಾರದು. ಯಾಕಂದ್ರೆ ಅದಕ್ಕಿಂತ ಹೆಚ್ಚು ತಗೊಂಡ್ರೆ ನಮ್ಮ ಎಮ್ಕಾ ಪ್ರಾಜೆಕ್ಟ್ ನಿಂತು ಹೋಗುವ ಅಪಾಯ ಇರುತ್ತೆ. ಸೊ ಹಿಂದೆ ನಾವು ಸುಖೋಯ್ ಥರ್ಟಿ ತಗೊಂಡಾಗ ತೇಜಸ್ ವಿಮಾನ ಕೂಡ ಲೇಟ್ ಆಗಿತ್ತು. ಸೊ ಆ ಥರ ಆಗ್ಬಾರ್ದು. ಬೇಕಿದ್ರೆ ನಾವು ಹೆಚ್ಚು ತಯಾರು ಮಾಡಿ ಆಫ್ರಿಕಾ ಅಥವಾ ಮಿಡಲ್ ಈಸ್ಟ್ ದೇಶಗಳಿಗೆ ಮಾರಾಟ ಮಾಡೋಣ, ಆದರೆ ನಮ್ಮ ಬಳಕೆಗೆ ಲಿಮಿಟ್ ಇರಲಿ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತ ಸು ಫಿಫ್ಟಿ ಸೆವೆನ್ ಡೀಲ್ ಮಾಡಬೇಕಾ ಅಥವಾ ಬೇಡವಾ? ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ರೀತಿಯ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.